ನಮಸ್ತೆ ಕರ್ನಾಟಕ, ನಾನು ನಿಮ್ಮೆಲ್ಲರ ಪ್ರೀತಿಯ ಮಧು. ಸೊ ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಹೊರಟಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೌಜನ್ಯ ಸೌಜನ್ಯ ಅನ್ನೋ ಹೆಣ್ಣು ಮಗಳ ಕೇಸ್ ಬಗ್ಗೆ ಒಂದು ವಾರದಿಂದ ನಮ್ಮ ಕರ್ನಾಟಕದಲ್ಲಿ ಸಂಚಲನ ಶುರು ಮಾಡಿರ್ತಕ್ಕಂಥ ಒಂದು ವಿಷಯ ಇದು. ಈ ವಿಷಯ ಎಷ್ಟು ಸಂಚಲನ ಮೂಡೋದಕ್ಕೆ ಮೇಯ್ನ್ ರೀಸನ್ ಒಂದು ವಿಡಿಯೋ, ನಲವತ್ತು ನಿಮಿಷದ ವಿಡಿಯೋ. ಅದನ್ನು ಮಾಡಿರ್ತಕ್ಕಂಥ M D Sameer, hats off bro. ನಿಮಗಂತೂ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಯಾಕೆಂದರೆ ಅಷ್ಟು ಡೀಟೇಲ್ ಆಗಿ ನೀವು ಅಷ್ಟು ಡೀಟೇಲ್ಸ್ನ ಕಲೆಕ್ಟ್ ಮಾಡಿದ್ದೀರಾ, ಅಷ್ಟೇ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ. ನಲ್ವತ್ತು ನಿಮಿಷ ಯಾರೇ ಕೂತ್ಕೊಂಡು ನೋಡಿದ್ರು ಕೂಡ ಆ ಕೇಸ್ ಬಗ್ಗೆ ನೀಟಾಗಿ ಅರ್ಥ ಆಗುತ್ತೆ. ಇದರಲ್ಲಿ ತಿಳ್ಕೊಳ್ಳೋದು ತುಂಬ ಇದೆ, ನಮ್ಮ ಧರ್ಮಸ್ಥಳದ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ, ಅಲ್ಲಿನ ಜನಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ. ಸೊ ಎಲ್ಲರೂ ದೇವರು ದೇವರು ಅಂತ ಅಂದ್ಕೊಂಡಿದ್ದ ಅವರೇ ಅವರೇ ಈ ರೀತಿ ಮಾಡಿದ್ರ ಅನ್ನೋ ಒಂದೇ ಒಂದು ಡೌಟ್ ಕೂಡ ಕ್ರಿಯೇಟ್ ಆಗುತ್ತೆ. ಎಷ್ಟೊಂದು ಜನ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಜನ ತುಂಬ ಅದಕ್ಕೆ ರಿಗ್ರೆಟ್ ಮಾಡ್ತಾ ಇದ್ದಾರೆ, ಲೈಕ್ ಟ್ರೋಲ್ ಮಾಡ್ತಾ ಇದ್ದಾರೆ. ಅವನು ಮುಸ್ಲಿಂ ಹುಡುಗ ಹಿಂದೂಗಳ ಬಗ್ಗೆ ತಂದಿಡೋದಕ್ಕೆ ಕೆಲಸ ಮಾಡ್ತಿದ್ದಾನೆ, ಮುಸ್ಲಿಂ ಹುಡುಗ ಏನಕ್ಕೆ ಹಿಂದೂ ಬಗ್ಗೆ ಮಾತಾಡ್ತಾನೆ, ಹಿಂದೂ ದೇವರುಗಳ ಬಗ್ಗೆ ಮಾತಾಡ್ತಾನೆ, ದೇವಸ್ಥಾನಗಳ ಬಗ್ಗೆ ಮಾತಾಡ್ತಾನೆ. ಅಂಥವ್ರಿಗೆ ನಾನು ಒಂದೇ ಹೇಳೋದು, ಅವರ ಪ್ರೊಫೈಲನ್ನು ನೋಡಿ ನೀವು ಕೂಡ. ನಾನು ಕೂಡ ಅವ್ರ ಪ್ರೊಫೈಲ್ನ ನೋಡಿದೆ, ಯೂಟ್ಯೂಬಲ್ಲಿ ಅವರು ಹಾಕಿದಂಥ ಹಳೆ ವೀಡಿಯೋಸ್ಗಳನ್ನು ತುಂಬ ನೋಡಿದ್ದೀನಿ. ಅವರೆಲ್ಲೂ ಹಿಂದೂ ದೇವರುಗಳ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ ನಾನು ನಾನು ನೋಡಿರೋ ಪ್ರಕಾರ. ಯಾಕೆಂದರೆ ಎಷ್ಟೋ ವೀಡಿಯೋಗಳಿದೆ, ಅವರು ಹಿಂದೂ ಧರ್ಮಗಳ ಬಗ್ಗೆ ತಿಳ್ಕೊಂಡು ಮಾತಾಡಿದ್ದಾರೆ, ಹಿಂದೂ ದೇವರುಗಳ ಬಗ್ಗೆ ತಿಳ್ಕೊಂಡು ಮಾತಾಡಿದ್ದಾರೆ. ಕೆಲವು ಇದರಲ್ಲಿ ಹಿಂದೂಗಳು, ನಾವು ಹಿಂದೂಗಳು ಹೆಂಗೆ ಗೊತ್ತಾ, ನಮಗೆ ಮೂಢನಂಬಿಕೆ ಜಾಸ್ತಿ. ಯಾರಿಗಾದ್ರೂ ಮೈ ಮೇಲೆ ದೇವ್ರು ಬರುತ್ತೆ ಅಂದ್ರೂ ನಂಬಿಡ್ತೀವಿ, ಯಾರ ಮೈ ಮೇಲೆ ಅದು ದೆವ್ವ ಬರುತ್ತೆ ಅಂದ್ರೂ ನಂಬ್ತೀವಿ. ಓಕೆ, ದೇವ್ರು ಎಲ್ಲಿದ್ದಾನೋ ಅಲ್ಲೇ ದೆವ್ವಗಳು ಇದೆ. ಹಾಗೆ ಧರ್ಮಸ್ಥಳನೂ ದೇವ್ರು ಎಲ್ಲಿದ್ದಾರೋ ಅಲ್ಲೇ ಧರ್ಮ ದೆವ್ವಗಳು ಇದೆ. ಅದನ್ನೇ ಅವರು ಕೂಡ ಹೇಳೋಕೊಟ್ಟಿರೋದಷ್ಟೇ. ಸೊ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡೋಂಗಿರೋ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿಲ್ಲ ಅಂದರೆ ಅದು ನಿಮ್ಮಿಷ್ಟ. ಸೊ ನಾವಂತೂ ಸಪೋರ್ಟ್ ಮಾಡ್ತೀವಿ, ಯಾಕೆಂದರೆ ನಾವು ಓಕೆ ನಾವು ಹಿಂದೂಗಳಾಗ್ಬಿಟ್ಟು ನಾವೇನು ಅವ್ನಿಗೆ ಸಪೋರ್ಟ್ ಮಾಡೋದು ಅಂತ ಆ ರೀತಿ ಇಲ್ಲ. ಯಾಕೆಂದರೆ ಇಲ್ಲಿ ಮೇಯ್ನ್ ವಿಚಾರ ಬಂದು ಸೌಜನ್ಯ ಅವ್ರ ಬಗ್ಗೆ, ಸೌಜನ್ಯ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯದ ಬಗ್ಗೆ. ಸೊ ಅವರು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಲವತ್ತು ನಿಮಿಷದಲ್ಲಿ. ಅಲ್ಲಿ ನನಗೆ ಮೇಯ್ನು ಈ ವಿಷಯದ ಬಗ್ಗೆ ಹೌದು ಇವರು ಸಮೀರ್ ಅವ್ರು ಹೇಳ್ತಾ ಇರೋದು ನಿಜ ಅಂತ ನನಗೆ ಬಿಲೀವ್ ಆಗೋದಕ್ಕೆ ಶುರುವಾಗಿದ್ದೆ ಒಂದು ನಾಲ್ಕೈದು ಪಾಯಿಂಟ್ಸ್ಗಳಿಂದ. ಯಾವುದಾದ್ರು ಅಂದರೆ, ಒಂದು ಹಿಂದೂ ದೇವಾಲಯಗಳು ಆಲ್ಮೋಸ್ಟ್ ಎಲ್ಲ ದೇವಾಲಯಗಳು ಕೂಡ ಸರ್ಕಾರದ ಅಂಡರ್ನಲ್ಲಿದೆ, ಆದರೆ ಈ ನಮ್ಮ ಧರ್ಮಸ್ಥಳ ಮಾತ್ರ ದೊಡ್ಡವರ ಅಂಡರಲ್ಲಿದೆ. ಸೊ ಅದೊಂದು. ಇನ್ನೊಂದೇನು ಅಂದರೆ, ಸೌಜನ್ಯ ಅವರ ಮನೆ ಡಿಸ್ಟೆನ್ಸ್ ಏನಿರ್ಬೋದು, ಅವರ ದೊಡ್ಡಪ್ಪ ಅವರು ಅವ್ರು ಯಾರೋ ಸಿಕ್ಕಿ ಮಾತಾಡ್ಸಿರೋದಾಗಿರ್ಬೋದು, ಎಷ್ಟು ಡಿಸ್ಟೆನ್ಸಲ್ಲಿ ಅಷ್ಟು ಕವರ್ ಆಗಬೇಕಾಯಿತು, ಅದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮತ್ತು ಅಪರಾಧಿ ಅಂತ ತಂದು ಕೂರಿಸಿರ್ತಕ್ಕಂಥ ವ್ಯಕ್ತಿ ಅವರು ಯಾವಾಗ ಧರ್ಮಸ್ಥಳಕ್ಕೆ ಬಂದರು, ಈ ಕೇಸ್ ಈ ಸೌಜನ್ಯ ಅವ್ರಿಗೆ ಈ ರೀತಿ ಯಾವಾಗಾಯಿತು, ಅದಕ್ಕೂ ಅದಕ್ಕೂ ಲಿಂಕೇ ಇರಲ್ಲ. ಸೊ ಅವು ಆದರೂ ಕೂಡ ಅವ್ರನ್ನ ಈ ಕೇಸಲ್ಲಿ ಫಿಟ್ ಮಾಡ್ತಾರೆ. ಸೊ ಅದು ಕೂಡ ಒಂದು ಕನೆಕ್ಟ್ ಆಯಿತು. ಹಾಗೆ ಆ ಅಪರಾಧಿಯನ್ನು ಕರ್ಕೊಂಬಂದಂತಹ ಫ್ರೆಂಡ್ಸ್ ಅವರು ಕೂಡ ಧರ್ಮಾಧಿಕಾರಿಯ ಮಗನ ಫ್ರೆಂಡ್ಸ್. ಸೊ ಅದು ಕೂಡ ಒಂದೆಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ. ಹೌದು, ಓಕೆ, ಯೋಚನೆ ಮಾಡಬೇಕಾಗುತ್ತೆ, ಹೌದಲ್ವಾ? ಎಲ್ಲ ಇಲ್ಲೇ ಲಿಂಕ್ ಆಗ್ತಾ, ಅಲ್ಲಲ್ಲೇ ಲಿಂಕ್ ಆಗ್ತಾ ಇದೆ, ಎಲ್ಲ ಎಲ್ಲ ಕಡೆಗೆ ಬಂದು ಅಲ್ಲೇ ಲಿಂಕ್ ಆಗ್ತಾ ಇದೆ. ಸೊ ನಂತರ ಇನ್ನೊಂದು ವಿಚಾರ ಮಾವುತಾರ್ದು. ಓಕೆ, ಮಾವುತನ ಮನೆ ಇಲ್ಲಿತ್ತು, ಅಲ್ಲಿ ಇವಾಗ ಅದನ್ನು ಕೆಡಿಸಿ ಹೋಟೆಲ್ ಕಟ್ಟಿದ್ದಾರೆ ಅಂತ, ಅದು ಕೂಡ ಕನೆಕ್ಟ್ ಆಯಿತು. ಯಾಕೆಂದರೆ ಅಲ್ಲಿ ಇದೆ, ಆ್ಯಕ್ಚುಲಾಗಿ ಆ ಹೋಟೆಲ್ ಇದೆ, ಆ ಪ್ಲೇಸ್ ಯಾರ್ದು ಏನೋ ನಮಗೂ ಗೊತ್ತಿಲ್ಲ ಬಿಡಿ, ಬಟ್ ಅವ್ರು ಹೇಳಿರೋ ಪ್ರಕಾರ ಆ ಹೋಟೆಲ್ ಇದೆ. ಆ ಹೋಟೆಲ್ ಇನಾಗ್ರೇಷನ್ ಕೂಡ ಅವರೇ ಮಾಡಿದ್ದು, ದೊಡ್ಡವರೇ. ಇದೆಲ್ಲ ವಿಚಾರಗಳನ್ನ ನೋಡೋದಾದರೆ, ಮತ್ತು ಪೊಲೀಸ್ ಅವರ ಬಗ್ಗೆ ಅವ್ರು ಹೇಳಿರೋ ಧೈರ್ಯ ನಿಜವಾಗ್ಲೂ ಮೆಚ್ಚಬೇಕು ಸರ್ ನಿಮ್ಮ ಎಮ್ ಡಿ ಸಮೀರ್ ಬ್ರೋ, ನಿಜವಾಗ್ಲೂ ಮೆಚ್ಚಬೇಕು. ಯಾಕೆಂದರೆ ಪೊಲೀಸವ್ರನ್ನ ಎದುರಾಕೊಳ್ಳೋದಾಗ್ಲಿ, ಇಲ್ಲ ದೊಡ್ಡವ್ರ ದೊಡ್ಡವ್ರನ್ನ ಎದುರಾಕೊಳ್ಳೋದಾಗ್ಲಿ, ಊರಿನ ದೊಡ್ಡವ್ರನ್ನ ಅಷ್ಟು ಸುಲಭದ ಮಾತಲ್ಲ. ಇದು ಎದುರಾಕೊಳ್ಳೋದಕ್ಕೂ ಎಳೆ ಎದುರಾಕೊಳ್ತಾರೆ ಅನ್ನೋದಕ್ಕಿಂತ ನೀವು ಆ ವಿಚಾರದ ಬಗ್ಗೆ ಎತ್ತಿ ಹಿಡಿತಾ, ನ್ಯಾಯದ ಬಗ್ಗೆ ಎತ್ತಿ ಹಿಡಿತಾ ಇದ್ದೀರಲ್ಲ, ಅದು ಮೆಚ್ಚಬೇಕಾದಿರೋ ವಿಷಯ. ಯಾಕಂದರೆ ಆ ಪೊಲೀಸವರು ಈ ವೀರ್ಯವನ್ನು ಇಷ್ಟು ದಿನಕ್ಕೆ ತಗೊಂಡೋಗಿ ಕೊಡ್ತಾರೆ, ಯಾಕೆ ಲೇಟಾಗಿ ಕೊಟ್ಟರು, ಇದೆಲ್ಲ ತುಂಬ ಕನೆಕ್ಟ್ ಆಗುವಂಥ ವಿಚಾರಗಳನ್ನ ನೀವು ನಲ್ವತ್ತು ನಿಮಿಷ ಮಾಡಾಕಿದ್ದೀರ. ಯಾವುದೇ ಅನ್ಎಜುಕೇಟೆಡ್ ತೋರಿಸ್ರಿ ಇದನ್ನು, ಈ ವಿಡಿಯೋನ, ಅವ್ನಿಗೆ ಅರ್ಥ ಆಗ್ಬಿಡುತ್ತೆ ಈ ಇದ್ರಲ್ಲಿ ಏನಾಗಿದೆ ಅಂತ, ಏನು ಕೇಸು ಅಂತಲೇ ಅರ್ಥ ಆಗ್ಬಿಡುತ್ತೆ. ನಾವು ಸೌಜನ್ಯ ಅವ್ರ ಕೇಸ್ ಆದಾಗ ನನ್ನ ಮೋಸ್ಟ್ಲಿ ನಾನು ಟೆಂತ್ ಇಲ್ಲ ಫಸ್ಟ್ ಪಿ ಯು ಓದ್ತಾ ಇರ್ಬೋದೇನೋ ಅಷ್ಟೇ. ಸೊ ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾನೂ ಇರಲಿಲ್ಲ. ನಾವು ಆವಾಗ ಕೇಳಿದ್ದುಂಟು ಅಷ್ಟೇ, ಈ ಥರ ಧರ್ಮಸ್ಥಳದಲ್ಲಿ ಈ ಥರ ಆಗಿದೆ, ಮರ್ಡರ್ ಆಗಿದೆ, ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತ. ಬಟ್ ಆ ಹೆಣ್ಣು ಮಗಳಿಗೆ ಈ ರೀತಿ ಎಲ್ಲ ಆಗಿದೆ ಅಂದರೆ ಇವಾಗ ಈ ವಿಡಿಯೋ ನೋಡಿದ್ಮೇಲೆ ಸೀರಿಯಸ್ ಆಗಿ ಇಷ್ಟು ವರ್ಷ ಎಲ್ಲಿದ್ದಪ್ಪ ಅಂತ ನೀವು ನನ್ಗೆ ಕೇಳ್ಬೋದು. ಗುರು, ನಾವು ಈ ವಿಡಿಯೋ ನೋಡಾದ್ಮೇಲೆ ನಾನು ನಿಮ್ಮ ವಿಡಿಯೋ ಮಾಡ್ತಾ ಇರೋದು. ಎಷ್ಟೋ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಮ್ ಡಿ ಸಮೀರ್ ಅವ್ರನ್ನ, ಅವ್ರಿಗೆಲ್ಲ ನಮ್ಮ ಕಡೆಯಿಂದ ನಿಜವಾಗ್ಲೂ ಹೆಟ್ಸ್ ಆಫ್. ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಎಷ್ಟೋ ಜನ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಇನ್ಸ್ಟಾಗ್ರಾಮ್ ಸ್ಟಾರ್ಸ್, ಇನ್ಸ್ಟಾಗ್ರಾಮ್ ಸೆಲೆಬ್ರಿಟೀಸ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಎಲ್ಲರಿಗೂ ಸಪೋರ್ಟಾಗಿ ನಿಲ್ಲಬೇಕು ಇಂಥವ್ರಿಗೆ. ಇಂಥವ್ರ ಬೆನ್ನಿಂದ ನಿಂತ್ರೇನೆ ಎಷ್ಟೋ ಹೆಣ್ಮಕ್ಳ ಅನ್ಯಾಯಕ್ಕೆ ನ್ಯಾಯನ ಕೊಡಿಸ್ಬೋದು. ಅಂದರೆ ಇನ್ನೂ ಕೆಲವರು ಇದ್ದಾರೆ ಹಿಂದೂಗಳೇ, ಹಿಂದೂಗಳೇ ಪಾಪ ಅವ್ರು ಮಾತಾಡಿರೋ ಹಿಂದೂ ಹೆಣ್ಮಗಳ ಬಗ್ಗೆ ಅಂಥವ್ರು ಹಿಂದೂ ಅವ್ರ ಅವ್ರ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಬ್ರು ಇದ್ದಾರೆ, ನನಗೆ ಇವರು ಈ ವ್ಯಕ್ತಿ ಬಗ್ಗೆ ನಂಗೆ ಗೌರವ ಇದೆ, ಆದರೆ ಈ ವ್ಯಕ್ತಿ ಯಾಕೆ ಇತ್ತೀಚೆಗೆ ಇಷ್ಟೊಂದು ಕಾಂಟ್ರವರ್ಸಿಯಲ್ಲಿ ಸಿಗಾಕೊಳ್ತಾ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದು ಯಾರು ಅಂದರೆ ಕಿರಿಕ್ ಕೀರ್ತಿ ಸರ್. ನಿಮಗೆ ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಫಸ್ಟ್ ನೀವು ಏನು ಮಾತಾಡಿದ್ದೀರಾ ಅಂತ ನಾನು ಕೇಳಿಸ್ಬಿಡ್ತೀನಿ.
ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. ಆ ಜಾಗದ ಬಗ್ಗೆ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. Don't come to campus. ಜನರನ್ನ ಬ್ರೈನ್ ವಾಶ್ ಮಾಡುವ ಅಥವಾ ತಂದಿಡುವ ಕೆಲಸಗಳನ್ನ ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. ಆ ಜಾಗದ ಬಗ್ಗೆ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. Don't come.
Okay, ನೀವು ಹೇಳ್ತೀರಾ ದೇವಸ್ಥಾನದ ಬಗ್ಗೆ ನಂಗೆ ಮಾತಾಡಿದ್ದು ಇಷ್ಟ ಆಗಿಲ್ಲ, ಜಾಗದ ಬಗ್ಗೆ ಮಾತಾಡಿದ್ದು ನನಗೆ ಇಷ್ಟ ಆಗಿಲ್ಲ ಅಂತ. ಕಿರಿಕ್ ಕೀರ್ತಿ ಸರ್, ನಿಮಗೆ ಒಂದೇ ಒಂದು ಕ್ವಶನ್ನು. ಸೊ ನೀವು ನೀವು ಹೆಚ್ಚು ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋ ಇಲ್ಲ ತಿಳ್ಕೊಳ್ದೇನೆ ಮಾತಾಡ್ತಾ ಇರೋ ಗೊತ್ತಾಗ್ತಾ ಇಲ್ಲ. ಅವರು ಆ ವಿಡಿಯೋ ನೀವು ಫುಲ್ ಪೂರ್ತಿ ನೋಡಿ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ, ಬಟ್ ಅವರೆಲ್ಲೂ ಆ ದೇವಸ್ಥಾನದ ಬಗ್ಗೆ ಕೆಟ್ಟ ಮಾತಾಡಿಲ್ವಲ್ಲ. ಸೊ ಅವ್ರು ಹೇಳಿರೋದಿಷ್ಟೇ, ಆ ಒಂದು ಆ್ಯಕ್ಟ್ನ ಪ್ರಕಾರ ಹಿಂದೂ ದೇವಸ್ಥಾನಗಳು ಸರ್ಕಾರದ ಅಂಡರಲ್ಲಿ ಹೋಗ್ಬೇಕು ಅಂತ. ಅವ್ರು ಈಗ ಹೇಳಿಲ್ವಲ್ಲ, ಅವರು ಓಕೆ ಧರ್ಮಸ್ಥಳ ಸರಿ, ಧರ್ಮಸ್ಥಳ ದೇವರು ಅಲ್ಲಿರೋ ದೇವ್ರು ಚ ಸರಿ ಇಲ್ಲ, ನೀವ್ಯಾಕೆ ಹೋಗ್ತೀರಾ ಧರ್ಮಸ್ಥಳ ಭಕ್ತಾದಿಗಳು ಹೋಗ್ಬೇಡಿ, ಆ ಥರ ಏನಾದ್ರು ಹೇಳಿದಾರಾ? ಇಲ್ಲ ದೇವಸ್ಥಾನ ಮುಚ್ಚಿಬಿಡಿ ಅಂತ ಆ ಥರ ಏನಾದ್ರು ಹೇಳಿದ್ರಾ? ಇಲ್ಲ ಅಲ್ವಾ. ಅವ್ರು ಹೇಳಿರೋದು ಹಿಂದೂ ಆ್ಯಕ್ಟ್ನ ಪ್ರಕಾರ ಈ ದೇವಸ್ಥಾನ ಈ ಥರ ಸರ್ಕಾರಕ್ಕೆ ಹೋಗ್ಬೇಕು, ಆದರೆ ಅದು ಆಗಿಲ್ಲ ಅಂತ. ಅದನ್ನ ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ವಾ? ಆ ಧರ್ಮಾಧಿಕಾರಿಗಳು ಏನು ನಡೆಸ್ತಾ ಇದಾರೆ ಅವರು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ವಾ, ಏನಕ್ಕೆ ಧರ್ಮಸ್ಥಳ ಇನ್ನೂ ಸರ್ಕಾರದ ಅಂಡರಲ್ಲಿ ಇಲ್ಲ ಅಂತ. ಆ ಅಲ್ಲಿ ಅಲ್ಲಿ ಧರ್ಮಸ್ಥಳಕ್ಕೆ ಜನರು ಹೋಗಿ ಉಂಡಿಲಿ ಏನ್ ದುಡ್ಡು ಹಾಕ್ತಾರಲ್ಲ, ಅದನ್ನೇ ಇವರು ಬಡ್ಡಿ ಕೊಡ್ತಾ ಇದಾರೆ ಆ ಧರ್ಮಸ್ಥಳದ ಚೀಟಿ ಹೆಸರಲ್ಲಿ. ಸೊ ಅವೆಲ್ಲ ಯಾಕೆ ನೀವು ಕೇಳ್ತಾ ಇಲ್ಲ? ಹಾ, ಸೊ ಅದೊಂದು ಇನ್ನೊಂದು ಗೊತ್ತಾ, ಅವರು ದುಡ್ಡು ಇಸ್ಕೊಂಡಿದ್ದಾರೆ, ಮೂವತ್ತ ಮೂವತ್ತು ಲಕ್ಷನ ಎಷ್ಟೋ ಇಸ್ಕೊಂಡಿದ್ದಾರೆ ಈ ವಿಡಿಯೋ ಮಾಡೋ ಸಲುವಾಗಿ ಅಂತ. ಯಾರು ಕಣ್ಣಿಂದ ನೋಡಿಲ್ಲ. ಸೊ ಎಲ್ಲ ಓಕೆ, ಇವರು ಏನು ಕಣ್ಣಿಂದ ನೋಡಿಲ್ಲ, ಎಂ ಡಿ ಸಮೀರ್ ಅವರು ಕೂಡ ಏನು ಕಣ್ಣಿಂದ ಕಣ್ಣಾರೆ ನೋಡಿಲ್ಲ. ಆದ್ರೆ ಅವರು ಕಲೆಕ್ಟ್ ಮಾಡಿರುವಂತ ಎವಿಡೆನ್ಸ್ ಆ ರೀತಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ, ಓಕೆನಾ? ಅದ್ರ ಬಗ್ಗೆ ಯಾರು ಏನು ಮಾತಾಡೋದಕ್ಕೂ ಆಗಲ್ಲ. ಯಾಕಂದ್ರೆ ಅವರು ಇವಾಗ ಅವ್ರ ಕೋರ್ಟಲ್ಲಿ ಹೋಗಿ ನಿಲ್ಸಿದ್ರು ಕೂಡ ಅಷ್ಟೇ ಧೈರ್ಯವಾಗಿ ಮಾತಾಡ್ತಾರೆ ಅವರು, ಅದೇ ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಕಿರಿಕ್ ಕೀರ್ತಿ ಅವ್ರಿಗೆ ನಾನು ಒಂದೇ ಒಂದು ಕ್ವಶನ್ ಕೇಳಬೇಕು. ನಾನು ಒಂದು ಸಾಂಗ್ ಕೇಳಿಸ್ತೀನಿ ನಿಮಗೆ. ಸೊ ಆ ಸಾಂಗಲ್ಲಿ ನಮ್ಮ ಹಿಂದೂ ದೇವರಿಗೆ ಬೈದಿದ್ದಾರೆ ಸರ್. ಗೊತ್ತಿಲ್ಲ ಅಲ್ಲ ಯಾವ ಸಾಂಗು ಅಂತ, ಗೊತ್ತಾ ಫ್ಲ್ಯಾಶ್ ಆಗ್ತಾಯಿಲ್ಲ ಅಂದ್ಕೊಳ್ತೀನಿ. ಸಾಂಗ್ ಕೇಳಿಸ್ತೀನಿ, ಬಟ್ ಇದು ಯಾವುದೇ ಯಾರದೇ ವಿರುದ್ಧವಾಗಿ ಏನೋ ನಾನು ಮಾಡ್ತಾ ಇಲ್ಲ, ಜಸ್ಟ್ ಆ ಸಾಂಗ್ ನಿಮಗೋಸ್ಕರ ಹಾಕ್ತಾ ಇದ್ದೀನಿ, ಯಾಕೆ ಕೇಳಿಸ್ಕೊಂಡು.
ನಿನ್ನ ಮೂಟಿ ಮುಸಿರಿಯನ್ನ ಯಾರೋ ಹೆತ್ತೋರ್ ನಿನ್ನ ಅವರ ಬಾಯಿಗೆ ಹಾಕ್ತೀವಿ ಮಣ್ಣ. ಕಳ್ಳ ಶಿವ, ಬಳ್ಳ ಶಿವ, ಸುಳ್ಳ ಶಿವ, ಹುಂಬ ಶಿವ.
ಸೊ ಈ song Shri Manjunatha movie song. Okay, ಒಪ್ಕೊಳ್ತೀನಿ ನಾನು. ಈ ಸಾಂಗಲ್ಲಿ ಇದೊಂದು ಸಾಂಗ್ ಬಿಟ್ಟರೆ ಬೇರೆ ಎಲ್ಲ ಸಾಂಗು ತುಂಬ ಚೆನ್ನಾಗಿದೆ. ಈ ಸಾಂಗ್ ಕೂಡ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ. ಈ ಸಾಂಗ್ ಬಿಟ್ಟರೆ ಬೇರೆ ಸಾಂಗ್ಸ್ ಎಲ್ಲ ದೇವ್ರ ಬಗ್ಗೆ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆದರೆ ಅದೇ ರೀತಿ ಇವಾಗ ನೀವು ಕೇಳ್ಬೋದು, ಇದನ್ನ ನೀವು ಯಾಕೆ ಅದೊಂದೇ ಸಾಂಗ್ ನೋಡ್ತೀರಾ, ಬೇರೆ ಸಾಂಗ್ಗಳು ನೋಡಿ, ಅವು ಚೆನ್ನಾಗಿದ್ದಾವೆ, ಮೂವಿ ಚೆನ್ನಾಗಿದೆ ಅಂತ. ಓಕೆ, ನಾನು ಒಪ್ಕೊಳ್ತೀನಿ, ಮೂವಿ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಆದರೆ ಈ ಎಮ್ ಡಿ ಸಮೀರ್ ಅವರು ಮಾಡಿರ್ತಕ್ಕಂಥ ನಲ್ವತ್ತು ನಿಮಿಷ ವಿಡಿಯೋದಲ್ಲಿ ಕಾನ್ಸೆಪ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಸರ್. ನೀವು ಜಸ್ಟ್ ಅದೊಂದೇ ಒಂದು ಲೈನ್ ಇಟ್ಕೊಂಡು ಆ ಹಿಂದೂ ದೇವರುಗಳ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಿದ್ರೆ ನೀವು ಇದಕ್ಕೆ ಉತ್ತರ ಕೊಡಿ ನೋಡೋಣ. ದೇವ್ರ ಬಗ್ಗೆ ಒಂದು ಸಾಂಗ್ ಬಂದಿದಲ್ಲ ಶ್ರೀ ಮಂಜುನಾಥ ಮೂವಿಯಲ್ಲಿ, ಸೊ ಅದ್ರ ಬಗ್ಗೆ ನೀವು ಆನ್ಸರ್ ಮಾಡಿ ನೋಡೋಣ. ಓಕೆ, ನನ್ನ ದೇವ್ರ ಬಗ್ಗೆ ನೀವು ಮಾತಾ ಕೆಟ್ಟದಾಗಿ ಲೈನ್ಸ್ನ ಬರ್ದಿದ್ದೀರಾ, ಬೈದಿದ್ದೀರಾ, ಈ ಸಾಂಗನ್ನ ಯಾಕೆ ಮಾಡಿದ್ದೀರಾ ಕೇಳಿ, ಪ್ರೊಡ್ಯೂಸರ್ನ ಕೇಳಿ, ಆ್ಯಕ್ಟ್ ಮಾಡಿರೋರ್ನ ಕೇಳಿ, ಸಿಂಗರ್ನ ಕೇಳಿ ನೋಡೋಣ. ಸಾಂಗ್ ಬರ್ದಿರೋರ್ನೆಲ್ಲ ಕೇಳಿ. ಅದು ಅದೆಲ್ಲ ಕೇಳೋಕ್ಕಾಗಲ್ಲ ನಿಮಗೆ. ಏನಾದ್ರು ನ್ಯಾಯ ಮಾತಾಡೋದಕ್ಕೆ ಕುತ್ಕೊಂಡ್ಬಿಟ್ರೆ ಬೇರೆ ಜಾತಿಯವರು ಬಂದ್ಬಿಡ್ತು, ಎಲ್ಲಿಂದನೋ ರೋಷ ಉಕ್ಕಿ ಹರಿದ್ಬಿಡುತ್ತಲ್ವ ಹಿಂದೂಗಳ ಬಗ್ಗೆ. ನೋಡಿ ಸರ್, ನಾವು ಹಿಂದೂನೇ, ನಮ್ಮನೇನು ನಮ್ಮನೆ ದೇವ್ರು ಕೂಡ ಈಶ್ವರನೇ. ಸೊ ಅಂತ ಈಶ್ವರನ ಬಗ್ಗೆನೇ ಅವರು ಈ ಸಾಂಗ್ ಇರೋದು. ಸೊ ನೀವು ಹೇಳ್ತೀರಲ್ಲ, ಆ ಧರ್ಮಸ್ಥಳದಲ್ಲೂ ಅದೇ ಶ್ರೀ ಮಂಜುನಾಥ ಸ್ವಾಮಿನೇ ಇರೋದು, ಅವ್ರ ಬಗ್ಗೆನೇ ಬರ್ದಿರೋ ಸಾಂಗು. ಈ ಈ ಈ ಹಾಡಿಗೆ ಉತ್ತರ ಕೊಡಿ ನೋಡೋಣ. ನೀವು ನೀವು ಅಷ್ಟೆಲ್ಲ ಕುತ್ಕೊಂಡು ಮಾತಾಡೋರು ಈ ಹಾಡಿಗೆ ಉತ್ತರ ಕೊಟ್ಬಿಟ್ರೆ ನಾನು ಮರು ಉತ್ತರನ ನಾನು ನಿಮ್ಗೆ ಕೊಡ್ತೀನಿ. ಸೊ ಅದು ಅದೊಂದಾದರೆ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಜನ ಹೇಳ್ತಾ ಇದ್ದಾರೆ ಗೌಡ್ರ ಬಗ್ಗೆ ಮಾತಾಡ್ದ, ಊರಲ್ಲಿ ಗೌಡ ಅಂತ ಯಾಕೆ ತಗೊಂಡ. ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ಊರಲ್ಲಿ ದೊಡ್ಡ ಮನೆತನ ಇದ್ದರೆ ಅಥವಾ ತುಂಬ ವಯಸ್ಸಾದವ್ರು ಯಾರಾದರೂ ಇದ್ದರೆ ಗೌಡ ಅಂತಾನೆ ಮಾತಾಡಿಸ್ತಾರೆ. ಅದು ಒಂದು ಮರ್ಯಾದೆ ಕೊಟ್ಟು ಮಾತಾಡಿಸುವಂಥದ್ದು. ಗೌಡ ಅಂದರೆ ಮರ್ಯಾದೆ ಕೊಟ್ಟು ಮಾತಾಡಿಸುವಂಥದ್ದು.
ಅದನ್ನು ನೀವು ಪರ್ಸ್ನಲ್ ಆಗಿ ತಗೊಳ್ತಾ ಇದ್ದೀರಾ, ಗೌಡ ಅನ್ನೋ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ಇನ್ನೂ ಕೆಲವ್ರು ಇದ್ದಾರೆ ಅನ್ ಎಜುಕೇಟೆಡ್ ನನ್ನ ಮಕ್ಕಳು, ಅನ್ಎಜುಕೇಟೆಡ್ ಮಕ್ಕಳು ಗೊತ್ತಿಲ್ಲ. ಏನು ಅಂದರೆ ಹಾಕೊಳ್ತಾರೆ ಇನ್ಸ್ಟಾಗ್ರಾಮ್ ಸ್ಟೇಟಸಲ್ಲೆಲ್ಲ, ಅಯ್ಯೋ ತಾಯಿ ತಾಯಿಗೆ ಪ್ರೀತಿಯ ಮಗ ಹಂಗೆ ಹಿಂಗೆ ಅಂತ. ನಿನ್ನ ತಾಯಿ ಹೊಟ್ಟೆಲಿ ನೀನು ಹುಟ್ಟಿದ್ಯಾ, ಸೊ ಅರ್ಥ ಮಾಡ್ಕೋ. ಬೇರೆ ಹೆಣ್ಮಕ್ಳಿಗೆ ಅವನು ನ್ಯಾಯ ಕೊಡ್ಸೋದಕ್ಕೆ ಮಾತಾಡಿರೋದು, ಅದನ್ನು ನೀನು ಅರ್ಥ ಮಾಡ್ಕೊಳ್ದೆ ಅವ್ರಿಗೆ ಮುಸ್ಲಿಂ ಆಗಿ ನೀನು ನಮ್ಮ ಹಿಂದೂ ಬಗ್ಗೆ ಮಾತಾಡ್ತೀಯ, ನಿನಗೆ ಯಾವನ್ ರೈಟ್ಸ್ ಕೊಟ್ಟಿದ್ದು, ಹಾಗೆ ಹೀಗೆ. ಬಿಟ್ಬಿಡಿ, ಇಂಡಿಯಾ ಅಂದಮೇಲೆ ಎಲ್ಲ ಒಂದೇ, ನಮ್ಮ ಕರ್ನಾಟಕ ಅಂದಮೇಲೂ ಎಲ್ಲರೂ ಒಂದೇ. ಸೊ ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ ಗುರು. ಅದಕ್ಕೆ ಅಲ್ವಾ ಸ್ಕೂಲಿಂದನೂ ಹೇಳ್ಸ್ಕೊಂಬರ್ತೇವೆ. ಇವಾಗಲೂ ನಮ್ಮ ಸ್ಕೂಲಲ್ಲಿ ನಮ್ಮ ಮಕ್ಕಳು ಕಲಿಯೋದು ಅದೇ ಅಲ್ವಾ, ವಂದೇ ಮಾತರಂ. ಸೊ ವಂದೇ ಮಾತರಂ ಅಂದರೆ ಯಾವುದೇ ಜೇತ ಬಾ ಜಾತಿ ಭೇದ ಭಾವ ಏನೂ ಇಲ್ಲ ಗುರು, ಯಾವ ಜಾತಿನೂ ಅಡ್ಡಿ ಬರಲ್ಲ. ಮಕ್ ಅದಕ್ಕೆ ಹೇಳೋದು ಮಕ್ಕಳು ಮನಸ್ಸೇ ಗುರು ನಿಷ್ಕಲ್ಮಶ ಮನಸ್ಸು. ಅವ್ರು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಕುಟ್ ಕೂಡ್ಕೊಂಡು ಆಟ ಆಡ್ತಾರೆ, ಚೆನ್ನಾಗಿ ಬಾಂಧವ್ಯ ಬೆಳೆಸ್ಕೊಂತಾರೆ, ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡ್ಕೊತಾರೆ. ಆದರೆ ದೊಡ್ಡವ್ರಿಗೆ ಚಿಕ್ಕ ಮಕ್ಕಳಲ್ಲಿ ಮೆದುಳು ಕಮ್ ಚಿಕ್ಕದು, ದೊಡ್ಡವರಲ್ಲಿ ಮೆದುಳು ದೊಡ್ಡದು, ಬಟ್ ಬುದ್ಧಿ ಚಿಕ್ಕದು. ಅದಕ್ಕೆ ಅಲ್ವಾ ಹೇಳೋದು, ಯಾವಾಗ ದೊಡ್ಡವರು ನಮ್ಮಂಥ ದೊಡ್ಡವರಾಗಿರ್ಬೋದು, ನಮಗಿಂತ ದೊಡ್ಡವರಾಗಿರ್ಬೋದು, ಎಲ್ಲರೂ ಯಾವಾಗ ನಾವೆಲ್ಲ ಒಂದೇ, ನಮ್ಮ ಪ್ರಪಂಚದಲ್ಲಿ ಇರೋರೆಲ್ಲ, ನಮ್ಮ ಭಾರತ ದೇಶದಲ್ಲಿ ಇರೋರೆಲ್ಲ ಒಂದೇ ಅಂತ ಅನ್ಕೊಂತೀವೋ ಆವಾಗಲೇ ದೇಶ ಉದ್ಧಾರ ಆಗೋದು. ಹಿಂದೂ ಮುಸ್ಲಿಂ ಎಲ್ಲ ಬಿಟ್ಬಿಡಿ, ಒಂದು ಹೆಣ್ಮಗಳ ಬಗ್ಗೆ ಮಾತಾಡಿದಾರೆ ಅಂದ್ರೆ ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ಸೊ ನಾನು ಈ ವಿಷಯದಲ್ಲಿ ಟ್ರೋಲರ್ಸ್ಗಳ ಬಗ್ಗೆ ಮಾತಾಡಬೇಕು. ಟ್ರೋಲರ್ಸ್, ಎಲ್ಲ ಟ್ರೋಲರ್ಸ್ಗೂ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್. ಯಾಕೆ ಅಂದರೆ ನಾನು ಕೂಡ ಈ ವಿಡಿಯೋ ಬಗ್ಗೆ ನನಗೂ ಗೊತ್ತಿರಲಿಲ್ಲ, ಒಂದು ಟ್ರೋಲ್ ಪೇಜಿಂದ ನಾನು ಈ ವಿಡಿಯೋನ ತಿಳ್ಕೊಂಡೆ. ಸೊ ಆ ಟ್ರೋಲವರು ಈ ಪೇಜ್ನ ಶೇರ್ ಮಾಡಿದರು, ಯಾರೆಲ್ಲ ನೋಡಿಲ್ಲ ಇನ್ನು ನೋಡಿ ಅಂತ, ಅವರ ಸಮೀರ್ ಅವರ ಬಗ್ಗೆನು ನಿಮಗೆ ಧೈರ್ಯ ಮೆಚ್ಚಬೇಕು ಅಂತೆಲ್ಲ ಹಾಕಿದ್ರು. ನಾನು ಏನಿರ್ಬೋದು ಇದು ಹಾರರ್ ಧರ್ಮಸ್ಥಳ ಅಂತ ನಾನು ನೋಡಿದಾಗ ನನಗೆ ಒಂದು ಕ್ಷಣ ನಲವತ್ತು ನಿಮಿಷ ವಿಡಿಯೋ ನೋಡಿ ಮೈ ಜುಮ್ ಅಂದ್ಬಿಡ್ತು, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಸೊ ಟ್ರೋಲರ್ಸ್, ಈ ವಿಡಿಯೋ ಕರ್ನಾಟಕದಲ್ಲಿ ಈ ರೇಂಜ್ಗೆ ತಲುಪೋದಕ್ಕೆ ಮೇನ್ ರೀಸನ್ ಮೇನ್ ರೀಸನ್ ನೀವೇ. ಅದಕ್ಕೆಲ್ಲ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್, ನಮಸ್ಕಾರ, ಏನಾದರೂ ಅಂದ್ಕೊಳ್ಳಿ ಸರ್. ಒಳ್ಳೆ ರೀತಿಲಿ ಈ ವಿಡಿಯೋನ ಸ್ಪ್ರೆಡ್ ಮಾಡಿದ್ದೀರಾ. ಸೊ ಇದಕ್ಕೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಮ್ ಡಿ ಸಮೀರ್ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೌಜನ್ಯ ಅವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. ಆದಷ್ಟು ಬೇಗ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಲಿ, ಯಾಕಂದರೆ ಎಲ್ಲರೂ ಕಾಯ್ತಾ ಇರೋದೇ ಅದಕ್ಕೆ. ಅವರೊಬ್ರಿಗೆ ಅಂತಲ್ಲ, ಪ್ರಪಂಚದಲ್ಲಿ ಎಷ್ಟೋ ಜನ ಹೆಣ್ಮಕ್ಳ ಮೇಲೆ ರೇಪ್ ಆಗ್ತಾ ಇದೆ, ಮರ್ಡರ್ ಆಗ್ತಾ ಇದೆ, ಎಷ್ಟೋ ಜನ ಅನ್ಯಾಯ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಸೊ ಅದೆಲ್ಲ ನಿಲ್ಲಬೇಕು. ಅದೆಲ್ಲ ನಿಲ್ಲಬೇಕು ಅಂದರೆ ಕಾನೂನು ಒಳ್ಳೆ ರೀತಿಲಿ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ. ಸೌಜನ್ಯ ಏನು ಮಾಡೋಕ್ಕಾಗಲ್ಲ, ಅವರು ಇವಾಗ ಇಲ್ಲ, ಬಟ್ ಅವರ ಹೆಸರಲ್ಲಿ ಇವಾಗ ಒಂದು ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇದ್ದಾರೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಬೇಕಾಗುತ್ತೆ. ಯಾರು ಮಾಡೋಕ್ಕಾಗ್ತಾ ಇಲ್ವೋ ಬಿಟ್ಬಿಡಿ, ಸುಮ್ಮನೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಡಿ. ಅದು ಬಿಟ್ಟು ಈ ಜಾತಿ ವಿಷಯದಲ್ಲಿ ತಗೊಂಡು ಅವ್ರನ್ನ ಟ್ರೋಲ್ ಮಾಡೋದು ಅವೆಲ್ಲ ಸರಿ ಇಲ್ಲ. ಅವೆಲ್ಲ ನಿಮಗೆ ಒಳ್ಳೇದಲ್ಲ. ನಿಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲೂ ಯಾರಾದರೂ ಹೆಣ್ಮಕ್ಳಿಗೆ ದೊಡ್ಡವ್ರು ಈ ಥರ ಮಾಡಿ ಆಗೋದು ಬೇಡ ಹಂಗೆ, ನಾವು ಅದೇ ಅಂದ್ಕೊಳ್ಳೋದು. ಬಟ್ ಅದನ್ನ ಮಾಡಿ ಇದೇ ವ್ಯಕ್ತಿ ಇದೇ ವ್ಯಕ್ತಿ ಇದೇ ಎಮ್ ಡಿ ಸಮೀರ್ ಬಂದು ಅವಾಗ ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಕೂತ್ಕೊಂಡಾಗ ಅವಾಗ ನೀವು ಖುಷಿ ಪಡ್ತೀರಲ್ವಾ, ಹಾಂ ನಮ್ಮ ಮನೆ ಹೆಣ್ಮಗ್ಳ ಬಗ್ಗೆ ಮಾತಾಡೋಕೆ ಬರ್ತಿದ್ದಾನಪ್ಪ ಅಂತ. ಹಾಗೆ ಸೌಜನ್ಯ ಕೂಡ ನಿಮ್ಮನೆ ಹೆಣ್ಮಗಳು ಅಂತ ಅಂದ್ಕೊಳ್ಳಿ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ ಅಲ್ವಾ. ಆವಾಗ ನೀವು ಕೂಡ ಸಪೋರ್ಟ್ ಮಾಡ್ತೀರ ಅವ್ರಿಗೆ. ಸುಮ್ಮನೆ ಯಾರೋ ಒಬ್ರು ಹೇಳಿದ್ರು, ಅವ್ರು ಯಾರೋ ಹೇಳ್ತಾರೆ ಗೌಡ ಬಗ್ಗೆ ಮಾತಾಡಿದ್ಯಾ, ಅವ್ರು ಯಾರು ಇನ್ನೊಬ್ಬ ಹೇಳ್ತಾರೆ ನೀನು ಹಿಂದೂ ಹಿಂದೂ ಬಗ್ಗೆ ಮಾತಾಡಿದ್ಯಾ, ಇನ್ನೊಬ್ರು ಯಾರೋ ಹೇಳ್ತಾರೆ ದೇವಸ್ಥಾನದ ಬಗ್ಗೆ ಮಾತಾಡಿದ್ಯಾ. ಗುರು ಎಲ್ಲರೂ ಬರೀ ಅದನ್ನೇ ಹೇಳ್ತಾ ಇದ್ದೀರಾ, ಸೌಜನ್ಯ ಬಗ್ಗೆ ಮಾತಾಡಿರೋದು ಯಾರು ನೋಡೇ ಇಲ್ವಾ ಹಂಗಾದ್ರೆ ವಿಡಿಯೋ ನಲ್ವತ್ತು ನಿಮಿಷ ವಿಡಿಯೋದಲ್ಲಿ? ಯಾರೋ ಕೆಲವರು ಹೇಳ್ತಾರೆ ಅವರು ಎಜುಕೇಟೆಡ್ ಸೀರಿಯಸ್ ಆಗಿ ಮೊದಲೆಲ್ಲ ಹೋಗಿದ್ದಪ್ಪ ನೀನು ಇವಾಗ ಮಾಡ್ತಾ ಇದೆಯಾ ವಿಡಿಯೋ ಅಂತಾರೆ. ಗುರು ಇದಕ್ಕಿಂತ ಮುಂಚೆ ತುಂಬ ವಿಡಿಯೋಸ್ ಬಂದಿದ್ದಾವೆ, ಯಾವುದು ಈ ರೇಂಜಿಗೆ ಅದೇ ಸೌಜನ್ಯ ಅವರ ಕೇಸ್ ಬಗ್ಗೆನೇ ಯಾವುದು ಈ ರೇಂಜಿಗೆ ಪಾಪ್ಯುಲರ್ ಆಗಿಲ್ಲ, ಅಂದರೆ ಲೈಕ್ ಅದು ಎಕ್ಸ್ಪ್ಲೋರ್ ಆಗಿಲ್ಲ ಆ ವಿಡಿಯೋಸು. ಇವ್ರ ವಿಡಿಯೋ ಎಷ್ಟೊಂದು ಎಕ್ಸ್ಪ್ಲೋರ್ ಆಗಿದೆ ಅಂದರೆ ಈ ಜನರೇಷನ್ ಹಂಗಿದೆ. ಹಂಗೆ ಅಂದರೆ ಈಗ ಎಮ್ ಡಿ ಸಮೀರ್ ಅವರ ಏಜ್ನ ನೀವು ತಗೊಂಡ್ರೆ ಅವ್ರಿಗೆ ಸೌಜನ್ಯ ಅವರ ಕೇಸ್ ಆದಾಗ ಅವ್ರು ಇನ್ನೂ ಮೋಸ್ಟ್ಲಿ ಕಾಲೇಜ್ ಡೇಸಲ್ಲಿ ಇದ್ರು ಅನ್ಸ ಅನ್ಸುತ್ತೆ. ಕಾಲೇಜ್ ಇರ್ಬೋದು ಇಲ್ಲ ಸ್ಕೂಲ್ ಡೇಸಲ್ಲಿ ಇರ್ಬೋದು ಅಷ್ಟೇ ಅವರು, ಅಲ್ವಾ? ಅವಾಗ ಅವ್ರು ಏನು ವಿಡಿಯೋ ಮಾಡೋಕ್ಕಾಗತ್ತೆ, ಅವ್ರಿಗೆ ಏನು ಅರ್ಥ ಆಗಿರುತ್ತೆ. ಆದರೆ ಈಗ ಟೆಕ್ನಾಲಜಿ ಅಷ್ಟು ಚೆನ್ನಾಗಿದೆ ಸರ್, ಆ ಟೆಕ್ನಾಲಜಿನ ಅಷ್ಟು ಕ್ಲೀನಾಗಿ ಬಳಸ್ಕೊಂಡಿದ್ದಾರೆ ಅವರು, ಅಷ್ಟು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅಷ್ಟು ಕ್ಲೀನಾಗಿ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ ಎವಿಡೆನ್ಸ್ನ. ಸೊ ಅದನ್ನು ನೋಡಬೇಕಾಗುತ್ತೆ, ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ನೀನು ಯಾವಾಗಲೂ ಯಾವಾಗಲೂ ನಡೆದಿರೋದು ಇವಾಗ ಯಾಕಪ್ಪ ತೆಗಿತಾ ಇದೆಯಾ ಅಂತ ಮಾತಾಡಿದ್ರೆ, ಹಂಗಾದ್ರೆ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಇಷ್ಟು ವರ್ಷ ಆಯ್ತಲ್ಲ, ಆ ಹುಡುಗ ಇವಾಗ ಮಾತಾಡಿದ ತಕ್ಷಣ ನೀವೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ ಅಲ್ವಾ? ಸೊ ಆ ಇವಾಗಿರೋ ಟೆಕ್ನಾಲಜೀಸ್ ಹೇಳ್ಬೇಕಾ, ನಮ್ಮ ಸೋಷಿಯಲ್ ಮೀಡಿಯಾನೇ ಸಾಕು ನಿಮಗೆ, ಹಿಂಗೆ ಫೇಮಸ್ಸು ಆಗ್ಬೋದು, ಹಿಂಗೆ ಡಮಾರು ಆಗ್ಬೋದು ನೀವು. ಹಾಗೆ ಅಲ್ಲ, ಈ ವಿಷಯನೂ ಕೂಡ ಇಷ್ಟು ಹಿಂಗೆ ಫೇಮಸ್ ಆಯಿತು. ಫೇಮಸ್ ಅನ್ನೋದಕ್ಕಿಂತ ಆ ಒಳ್ಳೆ ವಿಷಯ ಸ್ಪ್ರೆಡ್ ಆಗಿದ್ದು ಖುಷಿ ಇದೆ ನನಗೆ. ಇನ್ನೊಂದು, ನಮ್ಮ ನ್ಯೂಸ್ ಚಾನಲ್ಗಳು, ಕನ್ನಡ ನ್ಯೂಸ್ ಚಾನಲ್ಸು ದರ್ಶನ್ ಸರ್ದು ಕೇಸ್ ಆದಾಗ ಎಷ್ಟು ಬಾಯಿ ಬಂದಂಗೆಲ್ಲ ಮಾತಾಡಿದ್ರಿ. ಓಕೆ, ಅವರು ಅವ್ರು ಅಂಥವ್ರು ಇಂಥವ್ರು, ಅವ್ರ ಫ್ಯಾನ್ಸ್ ಇಂಥವ್ರು ಎಲ್ಲ ಮಾತಾಡಿದ್ರಿ. ಓಕೆ, ಒಪ್ಕೊಳ್ತೀನಿ, ಅವರು ಏನು ಕೇಸ್ ಆಗಿದೆ, ಅವರು ಕೂಡ ಒಬ್ಬ ವ್ಯಕ್ತಿನ ಸಾಯಿಸಿದ್ದಾರೆ, ಅವ್ರು ಸಾಯಿಸಿದ್ದಾರೆ, ಅವ್ರು ಇನ್ನೂ ಏನೋ ಆ ಕೇಸ್ ನಡೀತಾನೆ ಇದೆ. ಬಟ್ ಅವ್ರ ಕಡೆಯಿಂದನೂ ಒಂದು ಕುಟುಂಬ ಕುಟುಂಬ ಅನಾಥ ಆಗಿದೆ, ಅನಾಥ ಆಗಿದ್ದಾರೆ. ಸೊ ಅವ್ರಿಗೆ ಅವ್ರಿಗೆ ನನ್ನ ಕಡೆಯಿಂದ ಸ್ಯಾಡ್ನೆಸ್ ಅಂತೂ ಇದೆ. ಬಟ್ ಆದರೆ ಅವ್ರ ವಿಚಾರದಲ್ಲಿ ಇಷ್ಟೆಲ್ಲ ಮಾತಾಡಿದಂತಹ ನ್ಯೂಸ್ ಚಾನೆಲ್ಗಳು ಸೌಜನ್ಯ ಅವರ ಕೇಸು ಇವಾಗ ಎಷ್ಟು ಪಾಪ್ಯುಲರ್ ಆಗ್ತಾ ಇದಲ್ಲ, ಎಮ್ ಡಿ ಸಮೀರ್ ಅವ್ರನ್ನ ಕೂರಿಸ್ಕೊಂಡು ಯಾರಾದರೂ ಒಬ್ಬರಾದರೂ ವಿಚಾರ ಮಾಡುವಂಥ ಥಾಟ್ಸ್ ಥಾಟ್ಸ್ ಇಟ್ಕೊಂಡಿದ್ದೀರಾ? ಈ ಥರ ಎವಿಡೆನ್ಸ್ ಎಲ್ಲಿ ಕಲೆಕ್ಟ್ ಮಾಡಿದ್ರಿ, ನಿಮ್ಗೆ ಹೇಗೆ ಗೊತ್ತು ಇದೆಲ್ಲ, ಯಾರಾದ್ರು ಕಲೆಕ್ಟ್ ಮಾಡಿದಿರಾ? ಎಲ್ಲರೂ ಹೇಳ್ತಾ ಇದ್ದೀರಾ. ಅದೊಂದು ಟ್ರೋಲ್ಗಳು ಮಾತ್ರ ಸಿಕ್ಬಿಟ್ರೆ ಆ ಈ ಥರ ಕಲೆ ದುಡ್ಡು ಇಸ್ಕೊಂಡಿದಾರಂತೆ ಮಾತಾಡೋಕ್ಕೆ ಅದೆಲ್ಲ ಹೇಳ್ತೀರಾ. ಅವ್ರನ್ನ ಕೂರಿಸ್ಕೊಂಡು ಮಾತಾಡಿ ಅಲ್ಲ, ನಿಮ್ಗೆ ಹೆಂಗೆ ಸಿಕ್ಕಿದೆ ಎವಿಡೆನ್ಸ್ ಎಲ್ಲ ಅಂತ. ಎಲ್ಲ ವೀಡಿಯೋಸ್ ಎಲ್ಲ ಟ್ರೋಲ್ ಮಾಡೋದಕ್ಕೆ ಇಲ್ಲ ದೊಡ್ಡ ದೊಡ್ಡ ಯಾರಾದರೂ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ನ್ಯೂಸ್ ಚಾನಲ್ ಹೆಸರು ತಗೊಳ್ಳಲ್ಲ ನಾನು, ಸೋಷಿಯಲ್ ಮೀಡಿಯಾದಲ್ಲಿ ಬಟ್ಟೆ ಬಿಚ್ಕೊಂಡು ಕುಣಿಯೋರ್ದೆಲ್ಲ ಕರ್ಕೊಂಬಂದು ಅವರೇ ದೊಡ್ಡ ಸೆಲೆಬ್ರಿಟಿಗಳನ್ನೋ ಥರ ವೀಡಿಯೋಗಳು ಮಾಡಿ ನ್ಯೂಸ್ ಮಾಡಿ ಹಾಕ್ತಾರೆ. ಒಂದು ಚಾನಲ್, ನ್ಯೂಸ್ ಚಾನಲ್, ಅದನ್ನ ಬಕೆಟ್ ಚಾನಲ್ ಅಂತಾನೆ ಹೇಳ್ತಾರೆ ಎಲ್ಲರೂ, ಬಕೆಟ್ ಚಾನಲ್ ಅಂತಾರೆ. ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಯಾವ ಚಾನಲ್ ಅಂತ, ಬಕೆಟ್ ಚಾನಲ್. ಸೊ ಅವರು ದರ್ಶನ್ ಬಗ್ಗೆ ಎಷ್ಟೊಂದೆಲ್ಲ ಮಾಡಿದ್ರು, ದರ್ಶನ್ ಸರ್ ಬಗ್ಗೆ ಮಾತಾಡಿದ್ರು. ಇವ್ರ ಇವ್ರನ್ನ ಕೂರ್ಸ್ಕೊಳ್ಳಿ ನೋಡೋಣ, ಇವ್ರನ್ನ ಕೂರ್ಸ್ಕೊಂಡು ಮಾತಾಡ್ಸಿ ನೋಡೋಣ, ಇಷ್ಟ ಒಳ್ಳೆ ಕೆಲಸ ಮಾಡಕ್ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾರು ಸ್ಫೂರ್ತಿ, ನಿಮ್ಗೆ ಯಾರು ಬೆನ್ನೆಲುಬಾಗಿದ್ದಾರೆ, ನಾವು ಸಪೋರ್ಟ್ ಆಗಿರ್ತೀವಿ ಅಂತ ಮಾತಾಡಿ ನೋಡೋಣ. ಆಗಲ್ಲ ಅಲ್ಲ. ಹಾಂ, ಯಾವ ಬಟ್ಟೆ ಬಿಚ್ಕೊಂಡು ಕೊಡ್ಲು ಬಿಗ್ ಬಾಸ್ಗೆ ಹೋದ್ರು, ಆ ಬಿಗ್ ಬಾಸ್ ಅವ್ರನ್ನ ಬಂದು ಕೂರಿಸ್ಕೊಳ್ರಿ. ಓ ನೋಡಿ, ಸೋಶ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವ ಇವತ್ತಿನ ದಿನದಲ್ಲಿ. ಹಾಂ, ಎಮ್ ಡಿ ಸಮೀರ್ ಅವ್ರನ್ನ ಸೌಜನ್ಯಗೆ ನ್ಯಾಯ ಕೊಡ್ಸೋದಕ್ಕೋಸ್ಕರ ಎಷ್ಟೋ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಮುಂದೆ ಬರ್ತಾ ಇದ್ದಾರೆ, ನಾವು ಹೆಲ್ಪ್ ಮಾಡ್ತೀವಿ, ಓಕೆ ನಾವು ಸಪೋರ್ಟ್ ಆಗಿ ನಿಂತ್ಕೊಂತೀವಿ ಅಂತ. ನಮ್ಮ ನ್ಯೂಸ್ ಚಾನಲ್ಗಳಿಗೆ ಏನಾಗಿದೆ, ಅದೇ ಬೇರೆ ಚಾನಲ್ಗಳು ತಗೊಳ್ಳಿ. ನಾನು ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡ್ ನೋಡಿ ಇವಾಗ.
Sameer M D over his viral video discussing the twenty twelve rape and murder of seventeen-year-old Soujanya in Dakshina Kannada. Now, in the video, the thirty-nine minute video, which extensively uses A I-generated graphics, has been viewed uh, by over, or rather has been viewed over one point five crore times since it was uploaded on February twenty-seventh.
So ನೋಡಿದ್ರಲ್ಲ, ಸೊ ಫಾರಿನಲ್ಲಿ ಫಾರಿನ್ ಆಗಿರ್ಬೋದು, ಇಲ್ಲ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಯವ್ರಿಗೂ ಕೂಡ ಈ ಕೇಸ್ ಬಗ್ಗೆ ಎಷ್ಟು ಕ್ಲೀನಾಗಿ ಅರ್ಥ ಆಗಿದೆ, ಆ ಹುಡುಗನ ಬಗ್ಗೆ ಎಷ್ಟು ಕ್ಲೀನಾಗಿ ಅರ್ಥ ಆಗಿದೆ. ಹಾಂ, ನಮ್ಮ ನ್ಯೂಸ್ ಚಾನಲ್ಗಳಿಗೆ ಯಾಕೆ ಅರ್ಥ ಆಗಿಲ್ಲ ಅಂತ ನಂಗೆ ಇದುವರೆಗೂ ಗೊತ್ತಾಗಿಲ್ಲ. ಯಾಕೆ ಯಾರೂ ಧ್ವನಿ ಎತ್ತಾ ಇಲ್ಲ ಇದ್ರ ಬಗ್ಗೆ? ಎಲ್ಲರಿಗೂ ಜಸ್ಟ್ ಟೈಮ್ ಪಾಸ್ಗೆ ಏನು ನ್ಯೂಸ್ ಬೇಕೋ ಅಷ್ಟೇ, ಓಕೆನಾ?
ಕಾಂಟ್ರವರ್ಸೀಸ್, ಸಿನಿಮಾ ತಾರೆಯರು, ಅದು ಇದು, ಮಕ್ಕಳ ಗರ್ಭಿಣಿ ಆಗ್ಬಿಟ್ರು ಒಂದು ನ್ಯೂಸು, ಮಕ್ಕಳಾಗ್ಬಿಟ್ರು ಒಂದು ನ್ಯೂಸು, ಆ್ಯಂಡ್ ಡ್ರೈವರ್ಸ್ ಡಿವೋರ್ಸ್ ಆದರೂ ಒಂದು ನ್ಯೂಸು, ಮದುವೆ ಆದರೂ ಒಂದು ನ್ಯೂಸು, ಎಲ್ಲದಕ್ಕೂ ನ್ಯೂಸ್ ಮಾಡ್ತೀರ. ಇದನ್ನ ಮಾತ್ರ ನ್ಯೂಸ್ ಮಾಡಲ್ಲ. ಆ ಹುಡುಗನ ಕೂರಿಸಿ ಕೇಳಿ, ಒಂದೊಳ್ಳೆ ವಿಷಯ ಇದೆ ಆ ಹುಡುಗನಲ್ಲಿ, ಅವ್ರಿಗೆ ನಾವು ಸಪೋರ್ಟ್ ಆಗಿರ್ತೀವಿ. ಸೊ ಇಷ್ಟೇ ವಿಷಯ. ನಾನು ಸೌಜನ್ಯ ಅವ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ, ಯಾಕೆಂದರೆ ನನಗಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಸೊ ನಾನು ಏನು ನೋಡಿದ್ದೀನೋ ಅಷ್ಟೇ ಡೀಟೇಲ್ಸ್ ನನಗೆ ಗೊತ್ತಿರೋದು. ನಾನಂತೂ ಎಲ್ಲೂ ಹುಡುಕಿಲ್ಲ, ಏನಿಲ್ಲ. ಸೊ ಸಮೀರ್ ಅವರು ಆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಸಮೀರ್ ಅವರೇ ನಿಮಗೆ. ಸೊ ನಮ್ಮ ಕಡೆಯಿಂದ ಸಪೋರ್ಟ್ ಇದ್ದೇ ಇರುತ್ತೆ. ಕರ್ನಾಟಕದ ಜನಕ ಜನತೆ ಯಾರೆಲ್ಲ ಸೌಜನ್ಯನ ನಮ್ಮ ಮನೆ ಮಗಳು ಅಂತ ಅಂದ್ಕೊಂಡಿದಾರೋ ಅವ್ರ ಎಲ್ಲರ ಕಡೆಯಿಂದನೂ ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ. ಈ ಕಾರ್ಯನ ಇಲ್ಲೇ ನಿಲ್ಸಕ್ಕೆ ಹೋಗ್ಬೇಡಿ, ಯಾರಿಗೆ ಹೆದರ್ಕೊಂಡು ಮುಂದುವರಿಸಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಧನ್ಯವಾದಗಳು. Thank you so much ನನ್ನ ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕೆ. ನಿಮಗೆ ಈ ವಿಡಿಯೋದಲ್ಲಿ ಏನಾದ್ರು ವಿಷಯ ಇದೆ ಅನ್ಸಿದ್ರೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.